ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಬಟಾಣಿ ಕಾಳು ಮತ್ತು ಸಿಹಿ ಕುಂಬಳಕಾಯಿ ಹಾಕಿ ಮಾಡುವಂಥ ಒಂದು ಗಶಿ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ತುಂಬಾ ರುಚಿಯಾಗಿ ಆಗ್ತದೆ. ಫಂಕ್ಷನಿಗೆಲ್ಲ ಹೆಚ್ಚಾಗಿ ಮಾಡುವಂತಹ ಒಂದು ಗಶಿ ನೋಡಿ. ಇಲ್ಲಿ ಬಟಾಣಿ ಕಾಳನ್ನು ನೆನೆಸಿಟ್ಟು ತಗೊಂಡಿದ್ದೇನೆ. ಹಸಿರು ಬಟಾಣಿಯನ್ನು ತಗೊಂಡಿದ್ದೇನೆ. ನೀವು ಇನ್ನೊಂದು ಬರ್ತದೆ ನೋಡಿ, ವೈಟ್ ಬಟಾಣಿ, ಅದು ಕೂಡ ಆಗ್ತದೆ. ಯಾವ ಥರದ ಬಟಾಣಿ ಆದರೂ ಆಗ್ತದೆ, ನೆನೆಸಿಕೊಂಡು ತಗೊಳ್ಳಿ. ಈಗ ಕುಂಬಳಕಾಯಿಯನ್ನು ದೊಡ್ಡ ದೊಡ್ಡ ಪೀಸ್ ಮಾಡಿ ತುಂಡು ಮಾಡಬೇಕು. ಈ ಥರ ದೊಡ್ಡ ದೊಡ್ಡ ಪೀಸ್ ಮಾಡಿ ತುಂಡು ಮಾಡಿದ್ದೇನೆ ನೋಡಿ. ಹಾಗೆ ಬಟಾಣಿ ಕಾಳುಗಳನ್ನು ಕೂಡ ನೆನೆಸಿಕೊಂಡು ತಗೊಂಡಿದ್ದೇನೆ. ಇದರಲ್ಲಿ ಎರಡು ಟೈಪಿನ ಕಾಳು ಕಾಣಬಹುದು ನಿಮಗೆ. ಅದರಲ್ಲಿ ಹಸಿರು ಕೂಡ ಆಗ್ತದೆ, ಇನ್ನೊಂದು ಕೂಡ ಯಾವುದೇ ಬಟಾಣಿ ಕಾಳು ಹಾಕ್ಕೊಳ್ಳಿ. ಹಾಗೆ ಅಲ್ಲಿ ಜುಮ್ಮಿನ ಕಾಳನ್ನು ನೆನೆಸಿಟ್ಟಿದ್ದೇನೆ, ಸ್ವಲ್ಪ ಜಜ್ಜಿಕೊಂಡು ನೀರಿನಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಈಗ ಈ ಬಟಾಣಿ ಕಾಳು ಮತ್ತು ಕುಂಬಳಕಾಯಿಯನ್ನು ಎರಡನ್ನು ನಾನು ಬೇಯಿಸ್ಲಿಕ್ಕೆ ಇಡ್ತೇನೆ. ಬೇರೆ ಬೇರೆಯಾಗಿ ಬೇಯಿಸಿದ್ರೂ ಒಳ್ಳೆಯದೇ, ಅಂದರೆ ಕುಂಬಳಕಾಯಿ ಬೇಗ ಕರಗ್ತದೆ ನೋಡಿ, ಅದಕ್ಕಾಗಿ ಬೇರೆ ಬೇರೆಯಾಗಿ ಬೇಯಿಸಿದ್ರೂ ಆಗ್ತದೆ. ಇಲ್ಲಿ ಜುಮ್ಮಿನ ಕಾಳನ್ನು ಜಜ್ಜಿಕೊಂಡು ಜಜ್ಜಿಕೊಂಡು ನೀರಿನಲ್ಲಿ ಹಾಕಿ ಇಟ್ಟಿದ್ದೇನೆ. ಅದನ್ನು ಕಡೆಗೆ ಹಿಂಡಿ ಸಾರಿಗೆ ಹಾಕೋದು. ಈ ಜುಮ್ಮಿನ ಕಾಳು ಹಾಕಲಿಕ್ಕಿಲ್ಲ, ಅದರ ನೀರು ಮಾತ್ರ ಹಾಕೋದು. ಅದಕ್ಕಾಗಿ ಒಂದು ಹತ್ತು ಹದಿನೈದು ನಿಮಿಷ ಅದನ್ನು ನೆನೆಸಿಡಬೇಕು. ನಿಮ್ಮ ಹತ್ರ ಹಸಿ ಜುಮ್ಮಿನ ಕಾಳು ಇದ್ದರೆ ಅದು ಹಾಕಿದ್ರೂ ಆಗ್ತದೆ. ಈಗ ಒಂದು ಕುಕ್ಕರನ್ನು ತಗೊಂಡು ಅದರಲ್ಲಿ ಬಟಾಣಿ ಕಾಳು ಮತ್ತು ಸಿಹಿ ಕುಂಬಳಕಾಯಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕುಂಬಳಕಾಯಿ ಜಾಸ್ತಿ ಕರಗಬಾರ್ದು, ನಾನಿಲ್ಲಿ ಒಂದೇ ಸೀಟಿ ತೆಗಿತಾ ಇರುವುದು, ಹಾಗಾಗಿ ನಾನು ಎರಡನ್ನು ಕೂಡ ಒಂದರಲ್ಲೇ ಹಾಕಿ ಬೇಯಿಸ್ತಾ ಇದ್ದೇನೆ. ಈಗ ಒಂದು ಒಂದು ಕಪ್ ಆಗುವಷ್ಟು ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಸಲ್ ತೆಗೆದ್ರೆ ಆಯಿತು. ಇದನ್ನೀಗ ಬೇಯಲಿಕ್ಕಿಡುವ. ಇದು ಬೇಯುವಷ್ಟು ಹೊತ್ತಿಗೆ ನಾವು ಮಸಾಲೆ ರೆಡಿ ಮಾಡಿಕೊಳ್ಳುವ. ಎರಡು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಒಂದು ಸಣ್ಣ ತೆಂಗಿನಕಾಯಿಯ ಎಲ್ಲ ತುರಿಯನ್ನು ತುರಿದುಕೊಂಡಿದ್ದೇನೆ. ಈ ಗಸಿಗೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಬೇಕಾಗ್ತದೆ. ಹಾಗೆ ಒಂದು ಐದರಿಂದ ಆರು ಒಣಮೆಣಸನ್ನು ಹುರಿದುಕೊಂಡು ತಗೊಂಡಿದ್ದೇನೆ. ಮತ್ತು ಸಣ್ಣ ಹುಣಸೆ. ಈ ಗಸಿಗೆ ಕೊತ್ತಂಬರಿ ಎಲ್ಲ ಹಾಕುವುದಿಲ್ಲ, ಇದು ಜುಮ್ಮಿನಕಾಳು ಹಾಕಿ ಮಾಡುವ ಗಸಿ, ಹಾಗಾಗಿ ಇದಕ್ಕೆ ಕೊತ್ತಂಬರಿ ಹಾಕುವುದಿಲ್ಲ ನೋಡಿ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ತೆಂಗಿನ ತುರಿ, ಹುರಿದಂಥ ಮೆಣಸು ಮತ್ತು ಸಣ್ಣ ಹುಣಸೆ ಹುಳಿ ಹಾಕಿ ರುಬ್ಬಬೇಕು. ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಳಿ. ರುಬ್ಬಿ ತಂದಿದ್ದೇನೆ. ಇದನ್ನೀಗ ಒಂದು ಪಾತ್ರೆಯಲ್ಲಿ ತೆಗೆಯುವ. ಸ್ವಲ್ಪ ದಪ್ಪ ಮಾಡಬೇಕು, ಇದು ಗಶಿ ಮಾಡೋದು, ಸೈಡ್ ಡಿಶ್ ಆಗಿ ಮಾಡೋದು, ಹಾಗಾಗಿ ಸ್ವಲ್ಪ ದಪ್ಪ ಮಾಡಬೇಕು, ಜಾಸ್ತಿ ತೆಳ್ಳಗೆ ಮಾಡಬಾರ್ದು. ಈಗ ಇದನ್ನು ಕುದಿಲಿಕ್ಕೆ ಇಡಬೇಕು. ಇಷ್ಟು ದಪ್ಪ ಇಟ್ಟಿದ್ದೇನೆ ನೋಡಿ.
ಈಗ ನಮ್ಮ ಕುಕ್ಕರ್ ಕೂಡ ಚೆನ್ನಾಗಿ ತಣಿದಿದೆ. ಕುಂಬಳಕಾಯಿ ಮತ್ತು ಬಟಾಣಿ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇಲ್ಲಿ ಮಸಾಲೆಯನ್ನು ಒಲೆ ಮೇಲೆ ಇಟ್ಟಿದ್ದೇನೆ, ಅದು ಚೆನ್ನಾಗಿ ಕುದಿಬೇಕು. ಈಗ ಒಂದು ಅರ್ಧ ಚಮಚ ಆಗುವಷ್ಟು ಅರಶಿನವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಾವು ಮೊದಲೇ ಹಾಕಿದ್ದೇವೆ, ಹಾಗಾಗಿ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಕುದಿದ ಮೇಲೆ ನಾವು ಬೇಯಿಸಿಟ್ಟಂಥ ಕುಂಬಳಕಾಯಿ ಮತ್ತು ಬಟಾಣಿಯನ್ನು ಹಾಕ್ಕೊಳ್ಬೇಕು. ಮೊದಲೇ ಹಾಕಿದರೆ ಅದು ಕರಗಿ ಹೋಗ್ತದೆ, ಹಾಗಾಗಿ ಇದು ಚೆನ್ನಾಗಿ ಕುದಿ ಬಂದ ಮೇಲೆ ಹಾಕ್ಕೊಳ್ಳಿ. ಈಗ ನೋಡಿ, ಬೇಯಿಸಿದಂತಹ ಕುಂಬಳಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ದಪ್ಪ ಇಡಬೇಕು ನೋಡಿ ಸಾರು. ಈಗ ನಾವು ನೆನೆಸಿಟ್ಟಂತಹ ಜುಮ್ಮಿನ ಕಾಳನ್ನು ಸ್ವಲ್ಪ ಹಿಂಡಿ ಅದರ ನೀರು ಮಾತ್ರ ಹಾಕ್ಕೊಳ್ಬೇಕು. ತುಂಬಾ ರುಚಿಯಾಗ್ತದೆ, ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ಈಗ ಒಂದು ಸಾರಿ ಕುದಿ ಬಂದರೆ ಸಾಕು. ನೋಡಿ, ಚೆನ್ನಾಗಿ ಕುದೀತಾ ಉಂಟು. ಇದಕ್ಕೆ ಒಗ್ಗರಣೆ ಹಾಕಲಿಕ್ಕಿಲ್ಲ, ಹಾಗಾಗಿ ಎರಡು ಚಮಚ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ಎಣ್ಣೆಯನ್ನು ಹಾಕಿ ಗ್ಯಾಸ್ ಆಫ್ ಮಾಡಿ. ರುಚಿಯಾದ ಬಟಾಣಿ ಕಾಳು ಮತ್ತು ಸಿಹಿ ಕುಂಬಳಕಾಯಿಯ ಗಶಿ ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.